ಆತ್ಮೀಯರೇ ನಮಸ್ತೆ. ನಾನು Vani Bhandari, Shivamogga, ಉಪನ್ಯಾಸಕಿ, ಲೇಖಕಿ, ವಿಮರ್ಶಕಿಯಾಗಿ ನನ್ನ ಓದಿನ ಒಂದು ಪರಿಧಿಗೆ ಇತ್ತೀಚೆಗೆ ಹೊಸದಾಗಿ ಸಿಕ್ಕಿರ್ತಕ್ಕಂತಹ ಎಚ್ ಎಸ್ ಶ್ರೀಮತಿಯವರ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆ ಕನ್ನಡ ಸಾಹಿತ್ಯ ಸಂದರ್ಭ ಅಂತಕ್ಕಂಥ ಒಂದು ಪುಸ್ತಕ. ಇದು ಇತ್ತೀಚೆಗಷ್ಟೇ ಬಂದಿರತಕ್ಕಂಥದ್ದು. ಶ್ರೀಮತಿಯವರು ಸ್ತ್ರೀವಾದಿ ವಿಮರ್ಶೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಬಹಳಷ್ಟು ಅಧ್ಯಯನವನ್ನು ಮಾಡಿದ್ದಾರೆ. ಜೊತೆಗೆ ಬಹಳಷ್ಟು ಅವರ ಕೃತಿಗಳು ಕೂಡ ಬಂದಿದೆ. ಏನು the second sex ಬರೆದಿರ್ತಕ್ಕಂಥ ಸಿಮನ್ the ಬೋವಾ ಅವರ ಏನು ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಹಾಗೆ ಕೇಟ್ ಮಿಲೆಟ್ ಬರೆದಿರ್ತಕ್ಕಂತಹ ಏನು ಅಧಿಕಾರ ಮತ್ತು ಅಧೀನತೆ ಅಂತಕ್ಕಂತಹ ಪುಸ್ತಕವನ್ನು ಕೂಡ ಕೇಟ್ ಮಿಲೆಟ್ ವಿಚಾರಧಾರೆಗಳು ಅಂತಕ್ಕಂಥದ್ದು, ಇದು ಸಿಮನ್ the ಬೋವಾ ಸೆಕೆಂಡ್ ಸೆಕ್ಸ್ನ ಅನುವಾದ ಮಾಡಿರ್ತಕ್ಕಂಥದ್ದು. ಹಾಗೆ ಅಧಿಕಾರ ಮತ್ತು ಅಧೀನತೆ ಅಂತಕ್ಕಂತಹ ಕೇಟ್ ಮಿಲೆಟ್ ವಿಚಾರಧಾರೆಗಳನ್ನು ಶ್ರೀಮತಿಯವರು ಏನು ಅನುವಾದಿಸಿರ್ತಕ್ಕಂಥದ್ದು. ಹಾಗೆ ಕನ್ನಡ ಸಾಹಿತ್ಯ ಚರಿತ್ರೆ ಅಂತಕ್ಕಂತಹ ಒಂದು ಏನು ಸಂಪಾದಕರಾಗಿರ್ತಕ್ಕಂತಹದ್ದು ಕೂಡ ಪ್ರಸಾರಾಂಗದಿಂದ, ಕನ್ನಡ ಇದು ಹಂಪಿ ವಿಶ್ವವಿದ್ಯಾಲಯದ ಪ್ರಸಾರಾಂಗದಿಂದ ಅದು ಕೂಡ ಸಂಪಾದನೆ ಮಾಡಿರ್ತಕ್ಕಂಥದ್ದು. ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಪುಸ್ತಕ ಶ್ರೀಮತಿಯವರ ಕಡೆಯಿಂದ, ಸಂಪಾದನೆ ಕಡೆಯಿಂದ. ಇದು ನಾನು ಹೇಳಿದ್ನಲ್ಲ, ಇದಿಷ್ಟೇ ಅಲ್ಲ, ಅವರ ಸಾಹಿತ್ಯದ ಅಧ್ಯಯನದ ವಿಸ್ತಾರತೆ ಬಹಳ ಏನು ವಿಸ್ತೃತವಾಗಿ ವಿಶಾಲವಾಗಿ ಹರಡ್ಕೊಂಡಿದೆ. ಸ್ತ್ರೀವಾದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಾಗೆ ಕನ್ನಡದಲ್ಲಿ ನಮಗೆ ನಾವು ಅವರನ್ನು ಬಹಳ ಒಂದು ಅತ್ಯುನ್ನತವಾಗಿರ್ತಕ್ಕಂತಹ ಒಂದು ರೀತಿಯಲ್ಲಿ ನಾವು ಅವರನ್ನು ಪರಿಭಾವಿಸಬಹುದು. ಇತ್ತೀಚೆಗೆ ಬಂದಿರತಕ್ಕಂಥದ್ದು, ಬಹುಶಃ ಈಗೊಂದು ಹದಿನೈದು ದಿನ ಅಥವಾ ಇಪ್ಪತ್ತು ದಿನ ಆಗಿದೆ. ನನ್ನ ನನಗೆ ನನ್ನ ಅಧ್ಯಯನಕ್ಕೆ ಬೇಕಾಗಿತ್ತು, ಹಾಗಾಗಿ ನಾನು ಇದು ತರಿಸ್ಕೊಂಡೆ. ಒಂದು ನೂರ ಇಪ್ಪತ್ನಾಲ್ಕು ಪುಟಗಳನ್ನು ಒಳಗೊಂಡಿರ್ ನೂರ ಇಪ್ಪತ್ತಾರು ಇದೆ ಪುಟಗಳನ್ನು ಒಳಗೊಂಡಿರ್ತಕ್ಕಂತಹ ಪುಸ್ತಕ. ನನಗೆ ತುಂಬ ಇಷ್ಟ ಆಯಿತು. ಇನ್ನು ಪೂರ್ಣ ಪ್ರಮಾಣದಲ್ಲಿ ನಾನು ಓದಿಲ್ಲ, ಒಂದಿಷ್ಟು ಓದಿನ ಮಿತಿಗೆ ದಕ್ಕಿತು. ಆ ಓದಿನ ಮಿತಿಗೆ ದಕ್ ದಕ್ಕಿದಾಗ ಅವರು ಸಿಮನ್ the ಬೋವಾ ಅವರ ವಿಚಾರಗಳನ್ನು, ಕೇಟ್ ಮಿಲ್ಲಟ್ ಅವರ ವಿಚಾರಧಾರೆಗಳನ್ನು ಎಲ್ಲವನ್ನೂ ಅಡಕವಾಗಿಸಿದ್ದಾರೆ. ಆಮೇಲೆ ಮೇರಿ ಉಲ್ ಉಲ್ಫನ್ ಕ್ರಾಫ್ಟ್ ಅವರನ್ನು, ಒಟ್ಟಾರೆ ಪುರುಷ ಪ್ರಧಾನ ಪಿತೃಪ್ರಧಾನ ವ್ಯವಸ್ಥೆಯ ಚಿಂತನೆಗಳನ್ನು ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಹೇಗೆ ನೋಡಿದ್ದಾರೆ ಅನ್ನುವಂಥದ್ದನ್ನ ಬಹಳ ಅರ್ಥಪೂರ್ಣವಾಗಿ ಗ್ರಹಿಸ್ಕೊಂಡಿದ್ದಾರೆ. ಹೆಣ್ತನ ಅನ್ನುವಂಥದ್ದು ಹೇಗೆ, ಹೆಂಗಸರಲ್ಲಿ ಈ ಸ್ಥಿರ ಆ ರೀತಿಯ ಒಂದು ಸ್ಥಿರ ಮಾದರಿಗಳನ್ನ ಹೇಗೆ ಸಮರ್ಥಿಸಿಕೊಳ್ತಾ ಇದೆ, ನಿಷ್ಕ್ರಿಯತೆ, ದೌರ್ಬಲ್ಯ, ಅವೈಚಾರಿಕವಾಗಿರ್ತಕ್ಕಂಥ ಹೂನಗೊಂಡ ಊನಗೊಂಡಿರ್ತಕ್ಕಂಥ ಹಂಗ, ಈ ಒಂದು ಪರಿಭಾವಗಳು ಹೇಗೆ ಮಹಿಳೆಯರಲ್ಲಿ ಪಿತೃಪ್ರಧಾನ ವ್ಯವಸ್ಥೆ ಹೇಗೆ ಅಡಕವಾಗಿಸಿದೆ ಅನ್ನುವಂಥದ್ದನ್ನ ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಹಾಗೆ ಇಲ್ಲಿ ಏನು ಕನ್ನಡ ಸಾಹಿತ್ಯ ಸಂದರ್ಭಕ್ಕೆ ಸಂಬಂಧಪಟ್ಟ ಹಾಗೆ, ಯಾಕಂದ್ರೆ ಸ್ತ್ರೀವಾದದ ಮೂಲನೇ ನಮ್ಗೆ ಪಾಶ್ಚಾತ್ಯರಿಂದ ಬಂದಿರತಕ್ಕಂಥದ್ದು. ಆದ್ರೆ ಅದನ್ನ ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ನಾವು ಹೇಗೆ ನೋಡಬಹುದು ಅನ್ನುವಂಥದ್ದನ್ನು ಕೂಡ ಬಹಳ ಗಂಭೀರವಾಗಿ ಆ ಕೆಲವೊಂದಿಷ್ಟು ಕೃತಿಗಳ ಆಧಾರ ಸಹಿತವಾಗಿ ಅವರು ನಮ್ಗೆ ಹೇಳ್ತಾ ಇದ್ದಾರೆ. ಅವರು ಇಲ್ಲೊಂದು ಏನು ಮಾತನ್ನ ಹೇಳ್ತಾರೆ, ಕನ್ನಡ ಸಾಹಿತ್ಯ ಸನ್ ವಿಮರ್ಶಾ ಲೋಕವು ಏನು ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಹಾಗೆ ತತ್ವಶಾಸ್ತ್ರ, ಮನೋವೈಜ್ಞಾನಿಕ ಮುಂತಾದ ಜ್ಞಾನ ವಲಯಗಳ ಚಿಂತನೆಯನ್ನು ಅನ್ವಯಿಸಿ ನೋಡ್ತಿತ್ತು. ಇದೇ ಉದ್ದೇಶಕ್ಕಾಗಿ ಮಾರ್ಕ್ಸ್ವಾದ ಇರ್ಬೋದು ಅಥವಾ ಸಮಾಜವಾದ ಮೊದಲಾದ ಹಲವು ತಾತ್ವಿಕ ಚಿಂತನೆಗಳನ್ನು ಕೂಡ ಬಳಸಲಾಗ್ತಿತ್ತು. ಆದ್ರೆ ಜಾಗತಿಕ ಸಾಹಿತ್ಯದಲ್ಲಿ ನಾವು ಜಾಗತಿಕ ಮಟ್ಟದಲ್ಲಿ ನಾವು ಏನು ಸ್ತ್ರೀವಾದವನ್ನ ನೋಡ್ಕೊಂಡಿರ್ ನೋಡಿರುವಂಥದ್ದು. ಹಾಗಾಗಿ ಸ್ತ್ರೀವಾದ ಚಿಂತನೆಗಳನ್ನು ನಾವು ಸಾಹಿತ್ಯ ವಿಮರ್ಶೆಯ ವಿಮರ್ಶೆಯ ಒಂದು ಹೊಸ ಏನು ಪರಿಕರವನ್ನಾಗಿ ನಾವು ಬಳಸಲು ಪ್ರಾರಂಭವನ್ನ ಮಾಡಿದ್ದೇವೆ ಅಂತಕ್ಕಂಥದ್ದನ್ನ. ಹಾ ಇದನ್ನ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆ ಅಂತ ಹೇಳಿ ಕರೀಲಾಯ್ತು ಅನ್ನುವಂಥದ್ದು. ಆದ್ರೆ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆ ಎಂಬ ಮಾತನ್ನ ಕನ್ನಡ ಸಾಹಿತ್ಯ ವಲಯಕ್ಕೆ ಬಳಸುವ ರೀತಿಗೂ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸ್ತ್ರೀವಾದ ಸಾಹಿತ್ಯ ವಿಮರ್ಶೆಯನ್ನ ಕನ್ನಡ ಸಾಹಿತ್ಯ ಸಂದರ್ಭಕ್ಕೆ ಬಳಸ್ತಕ್ಕಂಥ ರೀತಿಗೂ ಸ್ವತಃ ಸ್ತ್ರೀವಾದಗಳು ಸ್ತ್ರೀವಾದಿಗಳು ಏನು ಆ ಮಾತನ್ನ ಬಳಸುವ ರೀತಿಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕಂದ್ರೆ ಸ್ತ್ರೀವಾದ ಅನ್ನುವಂಥದ್ದು ಒಂದು ಸಾಮಾಜಿಕವಾಗಿ ಬಂದಿರತಕ್ಕಂಥ ಒಂದು ವ್ಯವಸ್ಥೆ, ಪುರುಷ ಪಿತೃಪ್ರಧಾನ ವ್ಯವಸ್ಥೆಯಿಂದ ಬಿಡುಗಡೆ ಬಿಡುಗಡೆಗೆ ಬಯಸ್ತಕ್ಕಂಥದ್ದು, ಹೋರಾಟಗಳ ಮೂಲಕ, ಚಳುವಳಿಗಳ ಮೂಲಕ ತನ್ನನ್ನು ತಾನು ಕಂಡುಕೊಳ್ಳಿರುವಂಥದ್ದು. ಹಾಗಾಗಿ ಈ ಈ ಒಂದು ಸ್ತ್ರೀವಾದ ಏನು ವಿಮರ್ಶೆಯನ್ನ ಕನ್ನಡ ಸಾಹಿತ್ಯ ಸಂದರ್ಭಕ್ಕೆ ಬಳಸಿರ್ತಕ್ಕಂತಹ, ಅನ್ವಯಿಸಿಕೊಂಡಿರ್ತಕ್ಕಂತಹ ರೀತಿ ಬಹಳ ಅರ್ಥಪೂರ್ಣವಾಗಿ ಇಲ್ಲಿ ಬರೆದಿದ್ದಾರೆ. ನನಗೆ ತುಂಬಾ ಇಷ್ಟ ಆಯ್ತು ಕೂಡ. ಹಾಗಾಗಿ ನೀವು ಕೂಡ ಓದುವಂತಹ, ಆದ್ರೆ ಇದು ಅಧ್ಯಯನಶೀಲವಾಗಿರ್ತಕ್ಕಂಥ ಒಂದು ಕೃತಿ. ನೀವು ಅಧ್ಯಯನವನ್ನ ಮಾಡ್ತೇವೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಮತ್ತೆ ನಮ್ಮ ತಿಳುವಳಿಕೆಯ ವಿಸ್ತಾರವನ್ನ ನಾವು ಹೆಚ್ಚಿಸಿಕೊಳ್ತೇವೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಇದನ್ನ ಓದಬಹುದು. ಇಲ್ಲಿ ಅನುಪಮ ನಿರಂಜನ್ ಅವರ ಬರೆದಿರ್ತಕ್ಕಂತಹ ಇನ್ನು ಬೇರೆ ಬೇರೆ ಕೃತಿಗಳನ್ನ ಅಧ್ಯಯನಕ್ಕೆ ಒಳಪಡಿಸಿದ್ದಾರೆ. ಅವ್ರು ಹೇಳ್ತಾರೆ, ಸ್ತ್ರೀವಾದ ವಿಮರ್ಶೆಯು ಸಾಹಿತ್ಯ ಕೃತಿಯಲ್ಲಿ ಮಹಿಳಾ ಬದುಕಿನ ಬಗೆಗೆ ಇರುವ ಗ್ರಹಿಕೆ, ದೃಷ್ಟಿಕೋನಗಳ ಸ್ವರೂಪವನ್ನು ಪರೀಕ್ಷಿಸಲು ಬಯಸುತ್ತದೆ ಅನ್ನುವಂಥದ್ದನ್ನ ಅವರು ಇದ್ ಹೇಳ್ತಾ ಇದ್ದಾರೆ. ಇನ್ನೂ ಓದೋದು ಬಾಕಿ ಇದೆ, ನಾನು ಪೂರ್ಣ ಓದಲಿಲ್ಲ, ಆದರೆ ನಂಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು ಆತ್ಮೀಯರೇ. ಸೊ ನೀವು ಕೂಡ, ಯಾಕಂದರೆ ತುಂಬ ಬೆಲೆ ಏನು ಇದು ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ, ಸೊ ಮುನ್ನೂರು ರೂಪಾಯಿ ಹತ್ರ. ಒಮ್ಮೆ ನೀವು ನೋಡಿ ಓದಿ. ನಮ್ಮ ಅಧ್ಯಯನ ಸ್ತ್ರೀವಾದ ಅಂದ್ರೆ ಏನು, ಪಿತೃಪ್ರಧಾನ ವ್ಯವಸ್ಥೆಯ ಕವಲುಗಳು ಹೇಗಿದ್ದಾವೆ, ಆ ಪಿತೃಪ್ರಧಾನ ವ್ಯವಸ್ಥೆಯ ಅಡಿಯಲ್ಲಿ ಮಹಿಳಾ ಚಿಂತನೆಗಳು, ಮಹಿಳೆ ಹೇಗೆ ಒಂದು ಏನು ಕದಂಬ ಬಾಹುಗಳ ಒಳಗೆ ಆಕೆ ಹೇಗೆ ನಲುಗ್ತಾ ಇದ್ದಾಳೆ ಅನ್ನುವಂಥದ್ದು, ಅದನ್ನ ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ನಾವು ಹೇಗೆ ನೋಡ್ತೇವೆ, ಕೃತಿಗಳ ಮೂಲಕ ಹೇಗೆ ನೋಡ್ತೇವೆ ಅನ್ನುವಂಥದ್ದನ್ನ ಬಹಳ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಹಾಗಾಗಿ ನೀವು, ನಾನು ಇನ್ನೂ ಒಂದಿಷ್ಟು ಓದೋದಿದೆ, ಇನ್ನೊಂದಿಷ್ಟು ಪೂರ್ಣ ಓದಿದ ಮೇಲೆ ಮತ್ತೊಂದ್ಸರಿ ನಾನು ಅದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ಓದಿ. ಶ್ರೀಮತಿಯವರು ನಮ್ಮ ಸ್ತ್ರೀವಾದ ಏನು ಸ್ತ್ರೀವಾದಕ್ಕೆ ಸಂಬಂಧಪಟ್ಟಂಗೆ, ಸಾಹಿತ್ಯ ವಿಮರ್ಶೆಗೆ ಸಂಬಂಧಪಟ್ಟಂಗೆ ಅವರ ಹೆಸರು ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಒಮ್ಮೆ ನೀವೆಲ್ಲರೂ ಕೂಡ ಓದಿ ನೋಡುವಂಥದ್ದು ಪುಸ್ತಕ. ಓಕೆ, ಇನ್ನೂ ಇದ್ರ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಓದಿದ ಮೇಲೆ ನಾನು ವಿಮರ್ಶೆಯನ್ನು ಮತ್ತು ಸ್ತ್ರೀವಾದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಧಾರೆಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಅಲ್ಲಿ ತನಕ ತಮ್ಮೆಲ್ಲರಿಗೂ ಕೂಡ ಏನು ನಮಸ್ತೆ. ಎಲ್ಲರೂ ಹೊರಗಡೆ ಪಟಾಕಿ ಹೊಡಿತಾ ಇದ್ದಾರೆ, ಸೊ ಶಬ್ದಗಳು ಕೂಡ ಜಾಸ್ತಿ ಇದೆ, ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ತೆ. ಆತ್ಮೀಯರೇ ನಮಸ್ತೆ. ನಾನು Vani Bhandari, ಶಿವಮೊಗ್ಗ, ಉಪನ್ಯಾಸಕಿ, ಲೇಖಕಿ, ವಿಮರ್ಶಕಿಯಾಗಿ ನನ್ನ ಓದಿನ ಒಂದು ಪರಿಧಿಗೆ ಇತ್ತೀಚೆಗೆ ಹೊಸದಾಗಿ ಸಿಕ್ಕಿರ್ತಕ್ಕಂತಹ ಎಚ್ ಎಸ್ ಶ್ರೀಮತಿಯವರ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆ ಕನ್ನಡ ಸಾಹಿತ್ಯ ಸಂದರ್ಭ ಅಂತಕ್ಕಂಥ ಒಂದು ಪುಸ್ತಕ. ಇದು ಇತ್ತೀಚೆಗಷ್ಟೇ ಬಂದಿರತಕ್ಕಂಥದ್ದು. ಶ್ರೀಮತಿಯವರು ಸ್ತ್ರೀವಾದಿ ವಿಮರ್ಶೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಬಹಳಷ್ಟು ಅಧ್ಯಯನವನ್ನು ಮಾಡಿದ್ದಾರೆ. ಜೊತೆಗೆ ಬಹಳಷ್ಟು ಅವರ ಕೃತಿಗಳು ಕೂಡ ಬಂದಿದೆ. ಏನು the second sex ಬರೆದಿರ್ತಕ್ಕಂಥ ಸಿಮನ್ ದ ಬೋವಾ ಅವರ ಏನು ಕೃತಿಯನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಹಾಗೆ ಕೇಟ್ ಮಿಲೆಟ್ ಬರೆದಿರ್ತಕ್ಕಂತಹ ಏನು ಅಧಿಕಾರ ಮತ್ತು ಅಧೀನತೆ ಅಂತಕ್ಕಂತಹ ಪುಸ್ತಕವನ್ನು ಕೂಡ ಕೇಟ್ ಮಿಲೆಟ್ ವಿಚಾರಧಾರೆಗಳು ಅಂತಕ್ಕಂಥದ್ದು, ಇದು ಸಿಮನ್ the ಬೋವಾ ಸೆಕೆಂಡ್ ಸೆಕ್ಸ್ನ ಅನುವಾದ ಮಾಡಿರ್ತಕ್ಕಂಥದ್ದು. ಹಾಗೆ ಅಧಿಕಾರ ಮತ್ತು ಅಧೀನತೆ ಅಂತಕ್ಕಂತಹ ಕೇಟ್ ಮಿಲೆಟ್ ವಿಚಾರಧಾರೆಗಳನ್ನು ಶ್ರೀಮತಿಯವರು ಏನು ಅನುವಾದಿಸಿರ್ತಕ್ಕಂಥದ್ದು. ಹಾಗೆ ಕನ್ನಡ ಸಾಹಿತ್ಯ ಚರಿತ್ರೆ ಅಂತಕ್ಕಂತಹ ಒಂದು ಏನು ಸಂಪಾದಕರಾಗಿರ್ತಕ್ಕಂತಹದ್ದು ಕೂಡ ಪ್ರಸಾರಾಂಗದಿಂದ, ಕನ್ನಡ ಇದು ಹಂಪಿ ವಿಶ್ವವಿದ್ಯಾಲಯದ ಪ್ರಸಾರಾಂಗದಿಂದ ಅದು ಕೂಡ ಸಂಪಾದನೆ ಮಾಡಿರ್ತಕ್ಕಂಥದ್ದು. ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಪುಸ್ತಕ ಶ್ರೀಮತಿಯವರ ಕಡೆಯಿಂದ, ಸಂಪಾದನೆ ಕಡೆಯಿಂದ. ಆ ಇದು ನಾನು ಹೇಳಿದ್ನಲ್ಲ, ಇದಿಷ್ಟೇ ಅಲ್ಲ, ಅವರ ಸಾಹಿತ್ಯದ ಅಧ್ಯಯನದ ವಿಸ್ತಾರತೆ ಬಹಳ ಏನು ವಿಸ್ತೃತವಾಗಿ ವಿಶಾಲವಾಗಿ ಹರಡ್ಕೊಂಡಿದೆ. ಸ್ತ್ರೀವಾದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಾಗೆ ಕನ್ನಡದಲ್ಲಿ ನಮಗೆ ನಾವು ಅವರನ್ನು ಬಹಳ ಒಂದು ಅತ್ಯುನ್ನತವಾಗಿರ್ತಕ್ಕಂತಹ ಒಂದು ರೀತಿಯಲ್ಲಿ ನಾವು ಅವರನ್ನು ಪರಿಭಾವಿಸಬಹುದು. ಇತ್ತೀಚೆಗೆ ಬಂದಿರತಕ್ಕಂಥದ್ದು, ಬಹುಶಃ ಈಗೊಂದು ಹದಿನೈದು ದಿನ ಅಥವಾ ಇಪ್ಪತ್ತು ದಿನ ಆಗಿದೆ. ನನ್ನ ನನಗೆ ನನ್ನ ಅಧ್ಯಯನಕ್ಕೆ ಬೇಕಾಗಿತ್ತು, ಹಾಗಾಗಿ ನಾನು ಇದು ತರಿಸ್ಕೊಂಡೆ. ಒಂದು ನೂರ ಇಪ್ಪತ್ನಾಲ್ಕು ಪುಟಗಳನ್ನು ಒಳಗೊಂಡಿರ್ ನೂರ ಇಪ್ಪತ್ತಾರು ಇದೆ ಪುಟಗಳನ್ನು ಒಳಗೊಂಡಿರ್ತಕ್ಕಂತಹ ಪುಸ್ತಕ. ನನಗೆ ತುಂಬ ಇಷ್ಟ ಆಯಿತು. ಇನ್ನು ಪೂರ್ಣ ಪ್ರಮಾಣದಲ್ಲಿ ನಾನು ಓದಿಲ್ಲ, ಒಂದಿಷ್ಟು ಓದಿನ ಮಿತಿಗೆ ದಕ್ಕಿತು. ಆ ಓದಿನ ಮಿತಿಗೆ ದಕ್ ದಕ್ಕಿದಾಗ ಅವರು ಸಿಮನ್ the ಬೋವ ಅವರ ವಿಚಾರಗಳನ್ನು, ಕೇಟ್ ಮಿಲ್ಲಟ್ ಅವರ ವಿಚಾರಧಾರೆಗಳನ್ನು ಎಲ್ಲವನ್ನೂ ಅಡಕವಾಗಿಸಿದ್ದಾರೆ. ಆಮೇಲೆ ಮೇರಿ ಉಲ್ ಉಲ್ಫನ್ ಕ್ರಾಫ್ಟ್ ಅವರನ್ನು, ಒಟ್ಟಾರೆ ಪುರುಷ ಪ್ರಧಾನ ಪಿತೃಪ್ರಧಾನ ವ್ಯವಸ್ಥೆಯ ಚಿಂತನೆಗಳನ್ನು ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಹೇಗೆ ನೋಡಿದ್ದಾರೆ ಅನ್ನುವಂಥದ್ದನ್ನು ಬಹಳ ಅರ್ಥಪೂರ್ಣವಾಗಿ ಗ್ರಹಿಸ್ಕೊಂಡಿದ್ದಾರೆ. ಹೆಣ್ತನ ಅನ್ನುವಂಥದ್ದು ಹೇಗೆ, ಹೆಂಗಸರಲ್ಲಿ ಈ ಸ್ಥಿರ ಆ ರೀತಿಯ ಒಂದು ಸ್ಥಿರ ಮಾದರಿಗಳನ್ನು ಹೇಗೆ ಸಮರ್ಥಿಸಿಕೊಳ್ತಾ ಇದೆ, ನಿಷ್ಕ್ರಿಯತೆ, ದೌರ್ಬಲ್ಯ, ವೈಚಾರಿಕವಾಗಿರ್ತಕ್ಕಂಥ ಊನಗೊಂಡ ಊನಗೊಂಡಿರ್ತಕ್ಕಂಥ ಹಂಗ, ಈ ಒಂದು ಪರಿಭಾವಗಳು ಹೇಗೆ ಮಹಿಳೆಯರಲ್ಲಿ ಪಿತೃಪ್ರಧಾನ ವ್ಯವಸ್ಥೆ ಹೇಗೆ ಅಡಕವಾಗಿಸಿದೆ ಅನ್ನುವಂಥದ್ದನ್ನು ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಹಾಗೆ ಇಲ್ಲಿ ಏನು ಕನ್ನಡ ಸಾಹಿತ್ಯ ಸಂದರ್ಭಕ್ಕೆ ಸಂಬಂಧಪಟ್ಟ ಹಾಗೆ, ಯಾಕಂದ್ರೆ ಸ್ತ್ರೀವಾದದ ಮೂಲನೇ ನಮಗೆ ಪಾಶ್ಚಾತ್ಯರಿಂದ ಬಂದಿರತಕ್ಕಂಥದ್ದು. ಆದರೆ ಅದನ್ನು ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ನಾವು ಹೇಗೆ ನೋಡಬಹುದು ಅನ್ನುವಂಥದ್ದನ್ನು ಕೂಡ ಬಹಳ ಗಂಭೀರವಾಗಿ ಕೆಲವೊಂದಿಷ್ಟು ಕೃತಿಗಳ ಆಧಾರ ಸಹಿತವಾಗಿ ಅವರು ನಮಗೆ ಹೇಳ್ತಾ ಇದ್ದಾರೆ. ಅವರು ಇಲ್ಲೊಂದು ಏನು ಮಾತನ್ನ ಹೇಳ್ತಾರೆ, ಕನ್ನಡ ಸಾಹಿತ್ಯ ಸನ್ ವಿಮರ್ಶಾ ಲೋಕವು ಏನು ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಹಾಗೆ ತತ್ವಶಾಸ್ತ್ರ, ಮನೋವೈಜ್ಞಾನಿಕ ಮುಂತಾದ ಜ್ಞಾನ ವಲಯಗಳ ಚಿಂತನೆಯನ್ನು ಅನ್ವಯಿಸಿ ನೋಡ್ತಿತ್ತು. ಇದೇ ಉದ್ದೇಶಕ್ಕಾಗಿ ಮಾರ್ಕ್ಸ್ವಾದ ಇರ್ಬೋದು ಅಥವಾ ಸಮಾಜವಾದ ಮೊದಲಾದ ಹಲವು ತಾತ್ವಿಕ ಚಿಂತನೆಗಳನ್ನು ಕೂಡ ಬಳಸಲಾಗ್ತಿತ್ತು. ಆದರೆ ಜಾಗತಿಕ ಸಾಹಿತ್ಯದಲ್ಲಿ ನಾವು ಜಾಗತಿಕ ಮಟ್ಟದಲ್ಲಿ ನಾವು ಏನು ಸ್ತ್ರೀವಾದವನ್ನು ನೋಡ್ಕೊಂಡಿರ್ ನೋಡಿರುವಂಥದ್ದು. ಹಾಗಾಗಿ ಸ್ತ್ರೀವಾದ ಚಿಂತನೆಗಳನ್ನು ನಾವು ಸಾಹಿತ್ಯ ವಿಮರ್ಶೆಯ ವಿಮರ್ಶೆ ಒಂದು ಹೊಸ ಏನು ಪರಿಕರವನ್ನಾಗಿ ನಾವು ಬಳಸಲು ಪ್ರಾರಂಭವನ್ನ ಮಾಡಿದ್ದೇವೆ ಅಂತಕ್ಕಂಥದ್ದನ್ನ. ಹಾ ಇದನ್ನ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆ ಅಂತ ಹೇಳಿ ಕರೀಲಾಯಿತು ಅನ್ನುವಂಥದ್ದು. ಆದ್ರೆ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆ ಎಂಬ ಮಾತನ್ನ ಕನ್ನಡ ಸಾಹಿತ್ಯ ವಲಯಕ್ಕೆ ಬಳಸುವ ರೀತಿಗೂ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸ್ತ್ರೀವಾದ ಸಾಹಿತ್ಯ ವಿಮರ್ಶೆಯನ್ನ ಕನ್ನಡ ಸಾಹಿತ್ಯ ಸಂದರ್ಭಕ್ಕೆ ಬಳಸ್ತಕ್ಕಂಥ ರೀತಿಗೂ ಸ್ವತಃ ಸ್ತ್ರೀವಾದಗಳು ಸ್ತ್ರೀವಾದಿಗಳು ಏನು ಆ ಮಾತನ್ನ ಬಳಸುವ ರೀತಿಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕಂದ್ರೆ ಸ್ತ್ರೀವಾದ ಅನ್ನುವಂಥದ್ದು ಒಂದು ಸಾಮಾಜಿಕವಾಗಿ ಬಂದಿರತಕ್ಕಂಥ ಒಂದು ವ್ಯವಸ್ಥೆ, ಪುರುಷ ಪಿತೃಪ್ರಧಾನ ವ್ಯವಸ್ಥೆಯಿಂದ ಬಿಡುಗಡೆ ಬಿಡುಗಡೆಗೆ ಬಯಸ್ತಕ್ಕಂಥದ್ದು, ಹೋರಾಟಗಳ ಮೂಲಕ, ಚಳುವಳಿಗಳ ಮೂಲಕ ತನ್ನನ್ನು ತಾನು ಕಂಡುಕೊಳ್ಳಿರುವಂಥದ್ದು. ಹಾಗಾಗಿ ಈ ಈ ಒಂದು ಸ್ತ್ರೀವಾದ ಏನು ವಿಮರ್ಶೆಯನ್ನ ಕನ್ನಡ ಸಾಹಿತ್ಯ ಸಂದರ್ಭಕ್ಕೆ ಬಳಸಿರ್ತಕ್ಕಂತಹ, ಅನ್ವಯಿಸಿಕೊಂಡಿರ್ತಕ್ಕಂತಹ ರೀತಿ ಬಹಳ ಅರ್ಥಪೂರ್ಣವಾಗಿ ಇಲ್ಲಿ ಬರೆದಿದ್ದಾರೆ. ನನಗೆ ತುಂಬಾ ಇಷ್ಟ ಆಯಿತು ಕೂಡ. ಹಾಗಾಗಿ ನೀವು ಕೂಡ ಓದುವಂತಹ, ಆದರೆ ಇದು ಅಧ್ಯಯನಶೀಲವಾಗಿರ್ತಕ್ಕಂಥ ಒಂದು ಕೃತಿ. ನೀವು ಅಧ್ಯಯನವನ್ನ ಮಾಡ್ತೇವೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಮತ್ತೆ ನಮ್ಮ ತಿಳುವಳಿಕೆಯ ವಿಸ್ತಾರವನ್ನ ನಾವು ಹೆಚ್ಚಿಸಿಕೊಳ್ತೇವೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಇದನ್ನ ಓದಬಹುದು. ಇಲ್ಲಿ ಅನುಪಮ ನಿರಂಜನ್ ಅವರ ಬರೆದಿರ್ತಕ್ಕಂತಹ ಇನ್ನು ಬೇರೆ ಬೇರೆ ಕೃತಿಗಳನ್ನ ಅಧ್ಯಯನಕ್ಕೆ ಒಳಪಡಿಸಿದ್ದಾರೆ. ಅವ್ರು ಹೇಳ್ತಾರೆ, ಸ್ತ್ರೀವಾದ ವಿಮರ್ಶೆಯು ಸಾಹಿತ್ಯ ಕೃತಿಯಲ್ಲಿ ಮಹಿಳಾ ಬದುಕಿನ ಬಗೆಗೆ ಇರುವ ಗ್ರಹಿಕೆ, ದೃಷ್ಟಿಕೋನಗಳ ಸ್ವರೂಪವನ್ನು ಪರೀಕ್ಷಿಸಲು ಬಯಸುತ್ತದೆ ಅನ್ನುವಂಥದ್ದನ್ನ ಅವರು ಇದ್ ಹೇಳ್ತಾ ಇದ್ದಾರೆ. ಇನ್ನೂ ಓದೋದು ಬಾಕಿ ಇದೆ, ನಾನು ಪೂರ್ಣ ಓದಲಿಲ್ಲ, ಆದರೆ ನಂಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು ಆತ್ಮೀಯರೇ. ಸೊ ನೀವು ಕೂಡ, ಯಾಕಂದರೆ ತುಂಬ ಬೆಲೆ ಏನು ಇದು ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ, ಸೊ ಮುನ್ನೂರು ರೂಪಾಯಿ ಹತ್ರ. ಒಮ್ಮೆ ನೀವು ನೋಡಿ ಓದಿ. ನಮ್ಮ ಅಧ್ಯಯನ ಸ್ತ್ರೀವಾದ ಅಂದ್ರೆ ಏನು, ಪಿತೃಪ್ರಧಾನ ವ್ಯವಸ್ಥೆಯ ಕವಲುಗಳು ಹೇಗಿದ್ದಾವೆ, ಆ ಪಿತೃಪ್ರಧಾನ ವ್ಯವಸ್ಥೆಯ ಅಡಿಯಲ್ಲಿ ಮಹಿಳಾ ಚಿಂತನೆಗಳು, ಮಹಿಳೆ ಹೇಗೆ ಆ ಒಂದು ಏನು ಕದಂಬ ಬಾಹುಗಳ ಒಳಗೆ ಆ ಆಕೆ ಹೇಗೆ ನಲುಗ್ತಾ ಇದ್ದಾಳೆ ಅನ್ನುವಂಥದ್ದು, ಅದನ್ನ ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ನಾವು ಹೇಗೆ ನೋಡ್ತೇವೆ, ಕೃತಿಗಳ ಮೂಲಕ ಹೇಗೆ ನೋಡ್ತೇವೆ ಅನ್ನುವಂಥದ್ದನ್ನ ಬಹಳ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಹಾಗಾಗಿ ನೀವು, ನಾನು ಇನ್ನೊಂದಿಷ್ಟು ಓದೋದಿದೆ, ಇನ್ನೊಂದಿಷ್ಟು ಪೂರ್ಣ ಓದಿದ ಮೇಲೆ ಮತ್ತೊಂದ್ಸರಿ ನಾನು ಅದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ಓದಿ. ಶ್ರೀಮತಿ ಅವರು ನಮ್ಮ ಸ್ತ್ರೀವಾದ ಏನು ಸ್ತ್ರೀವಾದಕ್ಕೆ ಸಂಬಂಧಪಟ್ಟಂಗೆ, ಸಾಹಿತ್ಯ ವಿಮರ್ಶೆಗೆ ಸಂಬಂಧಪಟ್ಟಂಗೆ ಅವರ ಹೆಸರು ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಒಮ್ಮೆ ನೀವೆಲ್ಲರೂ ಕೂಡ ಓದಿ ನೋಡುವಂಥದ್ದು ಪುಸ್ತಕ. ಓಕೆ, ಇನ್ನೂ ಇದ್ರ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಓದಿದ ಮೇಲೆ ನಾನು ವಿಮರ್ಶೆಯನ್ನ ಮತ್ತು ಸ್ತ್ರೀವಾದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಧಾರೆಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಅಲ್ಲಿ ತನಕ ತಮ್ಮೆಲ್ಲರಿಗೂ ಕೂಡ ಏನು ನಮಸ್ತೆ. ಎಲ್ಲರೂ ಹೊರಗಡೆ ಪಟಾಕಿ ಹೊಡಿತಾ ಇದ್ದಾರೆ, ಸೊ ಶಬ್ದಗಳು ಕೂಡ ಜಾಸ್ತಿ ಇದೆ, ಮಾತನಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ತೆ.